ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಯಾರ್ಯಾರು ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಗುರುವಾರ ಇದ್ದಿದ್ದರಿಂದ ರಾಯರ ದರ್ಶನ ಮಾಡೋಣ ಅಂತ ಹೋಗಿದ್ದೆ. ತುಂಬ ದಿವಸ ಆಗಿತ್ತು, ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿರಲಿಲ್ಲ. ಜೊತೇಲಿ ಕರ್ಕೊಂಡು ಹೋಗ್ಬಿಟ್ಟು ದರ್ಶನ ಕೂಡ ಮುಗಿಸ್ಕೊಂಡು, ಫುಲ್ ಕ್ರೌಡ್ ಇರುತ್ತೆ ಯಾವಾಗ್ಲೂ ಇಲ್ಲಿ ಪೂರ್ಣ ಪ್ರಜ್ಞಾ ಲೇಔಟಲ್ಲಿ. ಅಲ್ಲಿಂದ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಸ್ಯಾಂಡ್ವಿಚ್ ಏನಾದ್ರು ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು, ತುಂಬ ದಿವಸ ಆಗಿತ್ತು ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿಂದ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ನನ್ನ ಮಕ್ಕಳು ನೋಡಿ ಅಪ್ಪನ ಹತ್ರ ABCD ಹೇಳಿಸ್ಕೊತಾ ಇದ್ದಾನೆ.
B A A B A I
ಹಾಗೆ ಆ್ಯಡ್ ಮಾಡಿದ್ದೀವಿ ಕ್ಲಿಪ್ಪಿಗೆ, ನೋಡ್ಕೊಬನ್ನಿ. ಮ್ಯೂಟ್ ಮಾಡೋದನ್ನು.
ನೀನು ಹೇಳ.
A A.
A A
ಹೇಳ್ಕೊಡ್ತೀನಿ ಹೇಳು. ಎ.
ನೀನು ಓದಪ್ಪ.
ಹಾಂ.
A
A A ಹೇಳು. A B C D E F G H I J K S T U V W X Y Z S U S Q Q Q R O P N M
A A B A B. ಅವು ನೀನು ಕೈ ಇಡ್ಬೇಕಲ್ಲ ಕೈಲಿ, ಅವರು ಕೈ ಇಡ್ಬೇಕಂತ ಅಕ್ಷರದ ಮೇಲೆ.
ನೀನು ಓದೋ.
ಫಸ್ಟಿಂದ
A B B C D C
A A A A B.
ನೀನು ಓದಲ್ವಾ? ಇದೇ ಒಂಥರ.
I.
ಹೇಳ್ಕೊಡಪ್ಪ, ನಂಗೆ ಹೇಳ್ಕೊಡಪ್ಪ. ಇಲ್ಲ, ನಿನ್ನ ಬುಕ್ ತರ್ಸು. ಕೈಲಿ ಎ, ಹಾಂ, B
ನೀನು ಹೇಳಪ್ಪ.
C C A B. ಹಾಂ, A for apple, B for ball, B for ball, C for cat, C for cat, ಹಾಂ, D for dog, D for dog. I ಅಲ್ಲ ಮಗನೇ. ಹಾಂ, ನಾ ತಗೋನಾ.
ಇವಾಗ ಹೇಳು, ಇನ್ನೊಂದು ಹೇಳು. E for elephant. Yes, elephant. F for fan. ಸಾಕ ಸಾಕ. ಇಲ್ಲಿ I for ice cream. ಹಾಂ ಹಾಂ, I for ice cream. I <laughs> I L for lion. Lion. Baba Baba Baba. I H A A A for apple. ಓದ್ತದಿದು ಅಕ್ಕ. ಇವಾಗ ಹೇಳು, ಇನ್ನೊಂದು ಹೇಳು. E for elephant. Yes, elephant. F for fan. I <laughs> I L for lion. Lion. Baba Baba Baba. I H A A A for apple. ಓದ್ತದಿದು ಅಕ್ಕ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಬುಕ್ಕ ಏನೋ ಓದಿ ತುಂಬ ತಲೆಗೆ ಇಟ್ಕೊಂಡಿರೋ ಒಂಥರ ಸೈಡ್ಗೆ ಇಟ್ಬಿಟ್ಟು ಬಂದ್ಬಿಟ್ಟು ಬಿಗ್ ಬಾಸ್ ನೋಡ್ತಾವನೆ ನನ್ನ ಮಗ. ಡೈಲಿ ನೋಡ್ತೀವಿ ನಾವು ಕೂಡ, ಮಕ್ಕಳು ನೋಡ್ತಿರ್ತಾರೆ. ನೋಡಿ ಅವರು ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಧನ್ರಾಜ್ ಫ್ಯಾಮಿಲಿಯವ್ರು ಬಂದಿದ್ರಲ್ಲ, ಹುಲಿ ಕುಣಿತ ಸಾಂಗ್ ಹಾಕಿದ್ರಲ್ಲ, ಇವನು ಕೂಡ ಮಾಡ್ತಾಯಿದ್ದಾನೆ TV ಮುಂದೆ ಹೋಗ್ಬಿಟ್ಟು. ಇನ್ನೊಬ್ಬ ಮಗ ಏನೋ ಆಟ ಆಡ್ಕೊತಾ ಇದ್ದ. ಮಕ್ಕಳು ಏನು ಮಾಡಿದ್ರು ಚೆನ್ನಾಗಿರುತ್ತಲ್ಲ, ನಾನು ಕೂಡ ಕ್ಲಿಪ್ಪಿಂಗ್ ಎಲ್ಲ ತೆಗ್ದಿಟ್ಕೊತೀನಿ. ನೋಡಿ ಹೆಂಗೆ ಹೋಗ್ಬಿಟ್ಟು ಮುಂದೆಗಡೆ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದಾನೆ ಅಂದ್ಬಿಟ್ಟು.
ABCD ಹೇಳ್ಕೊಟ್ರೆ ಹೇಳಿದ್ದೇ ಹೇಳ್ತಿರ್ತಾನೆ ಎ ಎ ಅಂತ. ಇನ್ನು ಅವ್ರಿಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಅವನು ಏನಾದರೂ ಬುಕ್ಕಲ್ಲಿ ಇಟ್ಕೊಂಡಾಗ ಮಾತ್ರ ಹೇಳ್ಕೊಟ್ಟಿದ್ದ ಹೇಳ್ತಾನೆ. ಬಟ್ ಇನ್ನೂ ಮಾತು ಬರೋದಿಲ್ವಲ್ಲ ಸರಿಯಾಗಿ. ನಾನು ಅವ್ರು ಯಾವಾಗಾದರೂ ಇಂಟ್ರೆಸ್ಟ್ ಇದ್ದರೆ ಬುಕ್ ಇಟ್ಕೊಂಡ್ರೆ ಮಾತ್ರ ABC ಈ ಥರ ಏನಾದರೂ ಹೇಳ್ಕೊಡ್ತಿರ್ತೀನಿ. ಇವಾಗಿಂದನೇ ಹೇಳ್ಕೊಡೋಣ ಸ್ವಲ್ಪ ಅಂತ ಅಷ್ಟೆ. ಆಟ ಆಡ್ತಾರೆ ಮಕ್ಕಳು ಇವಾಗ, ಅದನ್ನು ಬಿಟ್ಟು ನಾವು ಬೇರೆ ಏನು ಫೋರ್ಸ್ ಮಾಡೋಕ್ಕಾಗಲ್ಲ. ಓದೋ ವಯಸ್ಸು ಬರುತ್ತೆ, ಅವಾಗ ಕಲಿಸಿದ್ರಾಯ್ತು ಅಂದ್ಬಿಟ್ಟು ಎಷ್ಟು ಬೇಕು ಅಷ್ಟು ಮಾತ್ರ ಅವ್ರು ಏನಾದ್ರು ಇಂಟ್ರೆಸ್ಟ್ ಪಟ್ಟು ಈ ಥರ ಬುಕ್ಸ್ ಏನಾದ್ರು ಇಟ್ಕೊಂಡ್ರೆ ಹೇಳ್ಕೊಡ್ತೀನಿ ಅಷ್ಟೇ. ನನ್ನ ಚಿಕ್ಕ ಮಗ ನೋಡಿ ಇವಾಗ ಇಟ್ಕೊಂಡಿದ್ದಾನೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Support ಮಾಡ್ತಾಯಿರಿ ಇದೇ ಥರ.